ಯಾಕ ಚಿನ್ನ ಎಲ್ಲ ಮೀನೆಲ್ಲ ಹಿಂಗ ಆಡ್ಬಿಟ್ಟಿದ್ಯಾ? ಮೀನೆಲ್ಲ ಸರಿ ಮಾಡಿ ಕಣ.
ಹಾ, ಸರಿ ಮಾಡಿ ಆಮೇಲೆ ಅಲ್ಗೋಗ.
ಹಾ ಹಾ, ಆ ಕಡೆ ನಿಮ್ಮ ಅಪ್ಪಾಜಿ ಎಲ್ಲಿ ಹೋಗೈತೆ?
ನಮ್ಮಳಂಚ ಕಡೆ ಹೋಗಿತ್ತಲ್ಲ, ಅಲ್ಗೋಗ.
ಹಾ, ಇದೆಲ್ಲ ಯಾವುದು ಚಿಕ್ಕ ಚಿಕ್ಕ ಮೀನ್ ಹೆಸ್ ಈ ಮೀನ್ ಹೆಸ್ರೇನು?
ಮೀನಸ್ರು
ಹಾ,
ಮೀನಸ್ರು ಅರ್ಜಿ ಅರ್ಜಿ ಮೀನು.
ಹೌದಾ?
ಹ್ಮ್
ಹ್ಮ್, ತೋರ್ಸು ನಿಮ್ಮ ಅಪ್ಪಾಜಿ ಎಲ್ಲೈತೆ? ಓ, ಅಲ್ಲಿ ಮೀನು ಹಿಡಿತೈತೆ, ಬಲೆ ಆಗ್ತೈತಲ್ಲ.
ಹ್ಮ್ ಹ್ಮ್ ಅಲ್ಲಿ ಕಾಣ್ತಾ.
ಸರಿ, ನಾವು ಇದನ್ನು ತುಂಬ್ಕೊಂಡು ಅಲ್ಲಿ ನಿಮ್ಮ ಅಪ್ಪಾಜಿ ಹತ್ರ ಹೋಗೋಣ.
ಹ್ಮ್ ಎಲ್ಲ ಮಾಡಾಯ್ತಾ?
ಇವನ್ ಯಾವ್ದ್ರಾಗ ತುಂಬ್ಕೊಳ್ಳೋಣ?
ಹಾ,
ಇವನ್ ಯಾವ್ದ್ರಾಗ ತುಂಬ್ಕೊಳ್ಳೋಣ ಇವಾಗ?
ಈಗ ಒಂದು ಇದು ತಕೊಳ, ಇದು ಏನಾರು ಇದ್ರೆ ತಕೊಂಡು ಅಲ್ಲಿಗೆ ಹಾಕೊಂಡು ಹೋಗ.
ಹಾಂ, ಹೌದಾ?
ಹ್ಮ್ ಅಲ್ಲಿ ಬಿದ್ದೈತೆ ಕವರ್ ಒಂದು, ಅಲ್ಲಿ ಎಲ್ಲಿ ಕವರ್ ಇದೆ ತಕೊಂಬರ್ಲ ಕವರು?
ಎಲ್ಲಿ ಬಿದ್ದೈತೆ ಕವರು?
ಎಲ್ಲಿ ಕವರ್ ಬಿದ್ದೈತೆ ಅಲ್ಲಿ?
ಎಲ್ಲಿ?
ನಾವು ಹೋಗಿದ್ನಲ್ಲ ಅದೇ ಈ ಕಲ್ತ ಹೊಡಿಕೊಂಬ್ರಕ ನನ್ನ ಪೈ ಕಲ್ತ.
ಹಾಂ ಹ್ಞೂ ಹಾಂ ಹ್ಞೂ.
ಹಾ, ಅಲ್ಲದೆ
ಓ, ಇವಾಗ ಅಷ್ಟು ದೂರ ಹೋಗ್ಬೇಕಾ?
ಇಲ್ಲ,
ಹ್ಞೂ
ಇದಿಲ್ವಾ ಅಲ್ಲಿಂದ ಒಂದ್ ಸ್ವಲ್ಪ ಅಲ್ಲೊಂದು ಹೋದ್ರೆ ಅಲ್ಲಿ ಕಾಣ್ತಾ ಅಲ್ಲಿ ಅದೊಂದ್ ಸ್ವಲ್ಪ ಹೋಗಿ ನಾನು ನೋಡ್ಕೊಂಬರ್ತೀನಿ.
ಹ್ಞೂ ಹ್ಞೂ. ಹೌದಾ?
ಹ್ಮ್
ಸರಿ ಬಾ, ಇಬ್ರು ಹೋಗಿ ತಗೊಂಬರೋಣ ಆಯ್ತಾ? ಹ್ಞೂ. ಇವನು ನಮ್ಮ ಬಾವರ್ ಮಗ ನೋಡಿ. ನಮ್ಮ ಬಾವರು ಬಲೆ ಬಿಟ್ಟಿದ್ದಾರೆ. ಈಗ
ಮಾಮ ನಾ ಮಾಡ್ತೀನಿ ನಾನು.
ಒಂದು ಕೋಲ್ ತಗೊಂಡು ಮೀನು ಬಲೆಗೆ ಬೀಳಲಿ ಅಂತ ಈ ಥರ ಹೊಡಿತಾ ಇದ್ದಾರೆ.
ಮಾಡಕನಪ್ಪ
ಅಂದರೆ ಬಲೆ ಹಾಕ್ಬಿಟ್ಟು ಈ ಥರ ಕೋಲಲ್ಲಿ ನೀರನ್ನ ಹೊಡೆದ್ರೆ ಈ ಕಡೆ ದಡದಕ್ಕೆ ಬಂದಿರೋ ಮೀನೆಲ್ಲ ರಿಟರ್ನ್ ಹೋಗುತ್ತಲ್ಲ, ಆವಾಗ ಬಲೆಗೆ ಬೀಳ್ತವೆ ಮೀನು ಅಂತ ಈ ಥರ ಹೊಡಿತಾರೆ.
ಮಾಮ ಫೋನು.
ಚಿನ್ನು, ಆ ಬಟ್ಟೆ ತಗೊಂಡು ಮೀನ್ ಮೇಲೆ ಹಾಕು,
ಹಾ ಆಯ್ತು ಮಾಮ.
ಕ್ಲೀನಾಗಿ ಹಾಕಿಲ್ಲ, ಕ್ಲೀನಾಗಿ ಮುಚ್ಚು. ನೋಡಿ, ತುಂಬ ಬಿಸಿಲಿರೋದ್ರಿಂದ ಮೀನನ್ನ ಬಿಸಿಲಿಗೆ ಬಿಟ್ಟರೆ ಅದು ಮೀನು ಉಜ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ ಅಂತ ಆ ಥರ ಬಟ್ಟೆ ಹಾಕ್ತಾರಂತೆ ನಮ್ಮ ಬಾವರು ಹೇಳೋದ್ರು.
ಹ್ಮ್
ಅದಕ್ಕೆ ಅವನ ಹತ್ರ ಹಾಕ್ಸ್ದೆ. ನಮ್ಮ ಬಾವರು ಬಲೆ ಎತ್ತುತ್ತಾ ಇದ್ದಾರೆ.
ನಮ್ಮಪ್ಪ ಈಗ ಬಳೆ ಎತ್ತುತ್ತಾರೆ ನೋಡಿ.
ಅಜ್ಜಿ ಕಾಣಲ್ಲ. ಇದರಲ್ಲಿ ಒಂದು ಸ್ವಲ್ಪ ಲಾಸ್ ಆಯ್ತಲ್ಲ.
ಎಲ್ಲ ಇಲ್ಲಿ ನೋಡಿ, ಇಲ್ಲಿ ಮೀನು ಬಿಡಿಸ್ತಾ ಇರೋದು ನೋಡಿ ಮೀನು.
ಅದು ಎರಡೇ ಸಿಟಿ.
ನಾನು ವಿಡಿಯೋ ಮಾಡ್ತೀನಿ ನಿಮ್ಮ ಫೋನ್ಲಿ.
ಚಾರ್ಜ್ ಇಲ್ಲ ಮಗ, ಚಾರ್ಜ್ ಇಲ್ಲ.
ನಾನು ಮಾಡ್ತಿದ್ದೀನಿ ಫೋನ್. ಸಣ್ಣ ಮೀನು ಕೊಡಪ್ಪ, ಸಣ್ಣ ಮೀನು ಕೊಡಪ್ಪ, ಇತ್ತಾಗೆ ಇತ್ತ ಕೊಡಪ್ಪ, ಇತ್ತ ಕೊಡು, ಇತ್ತ ಕೊಡು.
ಬಾ ಈಚೆ ಬಾ.
ಆ ಒಳಗೆ ಬುಚ್ಚು ಬುತ್ತಿನ ಹೋಯ್ತದೆ ನೋಡ.
ಹೋಗುತ್ತೆ.
ಕೊಡಪ್ಪ.
ಉಜಾಕೈತೆ ಸುಮ್ಮ.
ಯಾಕ ಬುಚ್ಚು ಜನ ಆಯ್ತದೆ. ನೀರು ಸಿಕ್ತು.
ಬಾರ, ಯಾಕದು ನೀರು?
ಆ? ಮೀನಪ್ಪ.
ಜೊತೆ ಎಲ್ಲ.
ಸಣ್ಣ ಮೀನು, ಸಣ್ಣ ಮೀನು ಕೊಡಪ್ಪ ಇತ್ತಾಗೆ. ಜೀವಾದಿಯಾ, ಜೀವಾದಿಯಾ, ಹೋಯ್ತು ಜೀವಾದಿಯಾ.
ಇದ್ದಂಗಿಲ್ಲ.
ಹಾ, ಇಲ್ಲ.
ಹ್ಞೂ ಹ್ಞೂ ಇಳಿದ
ಕೊಡಪ್ಪ.
ಜೀವದ
ತಕ್ಷಣ ಹಾಕ್ಬೇಕು ತಾನೆ.
ಜೀವಾದಿಯಾ.
ಮಾಡ್ತೀವಿ ಜೀವದ.
ಹ್ಞೂ
ಜೀವಾದಿಯಾ ಇದು.
ಹ್ಞೂ
ನೀರು ಬಿಟ್ ಇದಕ್ಕ ಈ ನೀರೇ ಸಾಕಪ್ಪ, ಈ ಬಗ್ಗೆ ನೀರೇ ಸಾಕ ಆಗ್ತದೆ.
ಸರಿ, ನಾನು ಹಿಡ್ಕೊಂಬರ್ಲಾ? ಹ್ಞೂ, ಎಲ್ಲ ಮುಗೀತು. ಇವಾಗ ಹಸ ಹಿಡ್ಕೊಂಡು ಮನೆಗೆ ಹೋಗ್ಬಿಡ್ತೀವಿ.